ಒತ್ತಾಯ ಮಾಡ್ತಾ ಬರ್ತಾ ಇದೆ. ನಿಜಾಮ 17ನೇ ತಾರೀಕು ಸರೆಂಡರ್ ಆಗಿಲ್ಲ. 18ನೇ ತಾರೀಕು ನಿಜವಾಗಿ ಸ್ವಾತಂತ್ರ್ಯ ಪಡೆದಂತ ನಮ್ಮ ಈ ಭಾಗ ನಿಜಾಮನು 18ನೇ ತಾರೀಕು ಸಂಜೆ 4:30 ಗಂಟೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಎದುರ ಹಣೆ ಮಾಡಿದ್ದಾನೆ. ಅದನ್ನ ದಾಖಲೆ ಸಹಿತ ಸರ್ಕಾರಕ್ಕೆ ಕೊಟ್ಟರೂ ಕೂಡ ಕಳೆದ ದಶಕದಿಂದ ಪರಿಗಣಿಸ್ತಾ ಇಲ್ಲ. ಇದನ್ನ ನಾವು ಕಳೆದ 10 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇವೆ. ನೈಜ ಸ್ವಾತಂತ್ರ್ಯ ವಿಮೋಚನಾ ಡೇ 18, ಅದಕ್ಕೆ ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತೇವೆ. ವಿಶೇಷವಾಗಿ ಎಲ್ಲ ಹುತಾತ್ಮರನ್ನ ಇವತ್ತು ನಾವು ನಮನ ಮಾಡಲಿಕ್ಕೆ ಬಂದಿದ್ದೇವೆ. ಈ ನಮನ ರೋಹಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಶಿವಲಿಂಗ ಪಾಸ್ಟಿಗೆ ವಹಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿರಿಯ ನ್ಯಾಯವಾದಿಗಳಾದಂಥ ಸಂಜೀವ್ ಕುಮಾರ್ ಡೊಂಗರಮ್ಮ ಆಗಮಿಸಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಕೇವಲ ಕಾಟಾಚಾರಕ್ಕಾಗಿ ದೇಶಭಕ್ತಿಯನ್ನ ಪ್ರಕಟಿಸುವುದು ದೇಶಭಕ್ತಿ ಅಲ್ಲ, ಅದನ್ನ ನೈಜವಾಗಿ ಆಚರಿಸಿದ್ರೆ ಮಾತ್ರ ಆ ದಿನಕ್ಕೆ ಮಹತ್ವ ಬರ್ತದೆ. ನಮಗೆ ಸತ್ತಂತ ಹೋರಾಟದ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ನಾವಂತೂ ನಂಬಿಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರವು ಕೂಡ ತನ್ನ ತಪ್ಪನ್ನು ಅರಿತುಕೊಂಡು 18 ಅಂತ ತಿದ್ದುಪಡಿ ಮಾಡಬೇಕು ಅಂತ ವಿನಂತಿ ಮಾಡ್ತೇವೆ. ಅದಕ್ಕೆ ದಾಖಲೆ ಆಧಾರ ಕೂಡ ನಮ್ಮಲ್ಲಿ ಇದ್ದೇವೆ. ನಿಜಾಮ ಮಾಡಿ ಸಹಿ ಮಾಡಿದಂತ ಗೆಜೆಟ್ ಕೂಡ ನಾವು ಅವರಿಗೆ ಸಲ್ಲಿಸಿದ್ದೇವೆ. ಜಿಲ್ಲಾಡಳಿತ ಕೂಡ ಸ್ವಲ್ಪ ಕೆಲಸ ಮಾಡಿದೆ. ಆದರೆ ಈ ಸರ್ಕಾರದ ಸಿದ್ದರಾಮಯ್ಯನವರು ಕಳೆದ 8 ತಿಂಗಳಿನಿಂದ ನಿದ್ರೆ ಮಾಡ್ತಾ ಇದ್ದಾರೆ. ಪತ್ರ ವ್ಯವಹಾರ ಮಾಡ್ತಾ ಇದ್ರು. ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಸಿದ್ದರಾಮಯ್ಯ ಅವರು ನಿದ್ರೆಯಲ್ಲಿ ನೋಡ್ತಾ ಇಲ್ಲ ಅದನ್ನ. ಅವರು ಮತ್ತೆ ಮುಂದಿನ ಸಲ ಬರುವಾಗ ಇದು ತಿದ್ದುಪಡಿ ಮಾಡಿ ಬರಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ ನಮ್ಮ ಸಂಘಟನೆ ವತಿಯಿಂದ. ನಮ್ಮನ್ನು ಉದ್ದೇಶಿಸಿ ಮುಖ್ಯ ಅತಿಥಿ ಆಗಮಿಸಿದಂತ ಸಂಜೀವ್ ಕುಮಾರ್ ಡೊಂಗರ್ಗಾಂವ್ ಅವರು ಮಾತಾಡಬೇಕು ಅಂತ ವಿನಂತಿ ಮಾಡ್ಕೊತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಅತಿಥಿ ಅಂತ ಅನ್ನೋದಕ್ಕಿಂತ ನಾನು ಅತಿಥಿಯಾಗಿ ಇರಲಿಕ್ಕೆ ಇಷ್ಟಪಡ್ತೇನೆ. ಒಂದೆರಡು ಮಾತುಗಳನ್ನ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಈ ಮೂಲಕ ತಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ರಚಿಸಲಾರರು ಎಂಬ ಮಾತಿದೆ. ಮಾನ್ಯರೇ, ಈ ನಿಮ್ಮಲ್ಲಿ ನನ್ನ ಕಳಕಳಿಯ ವಿನಂತಿ ಏನಂತಂತಂದ್ರೆ, ನಾನು ಮಾತನಾಡಿ ಪುರಾವೆ ಮಾತುಗಳನ್ನ ಪುರಾವೆಯಾಗಿ ನಾನು ಒದಗಿಸಲಾರೆ, ಸಾಕ್ಷ್ಯಾಧಾರಗಳಿವೆ. ಎಂದು ನಮಗೆ ವಿಮೋಚನೆ ದೊರಕಿದೆ ಅಂತನ್ನುವಂಥದ್ದು ಸ್ಪಷ್ಟವಾದಂತಹ ಲಿಖಿತವಾದಂತಹ ಗೆಜೆಟ್ ಆಧಾರಗಳು ನಮಗೆ ದೊರಕಿವೆ. ಇದನ್ನ ಅನೇಕ ವರ್ಷಗಳಿಂದ ನಾವು ಸರ್ಕಾರಕ್ಕೆ ಪ್ರತಿಪಾದಿಸ್ತಾ ಇವೆ. ಇದನ್ನು ನಾವು ಒತ್ತಾಯ ಅಂತ ಹೇಳೋದಿಲ್ಲ, ಇದು ನಮ್ಮ ಹಕ್ಕು, ಇದು ನೈಜ. ಇದನ್ನ ಸರ್ಕಾರ ಗಮನಿಸಿಕೊಂಡು ದಿನಾಚರಣೆಯ ದಿನಾಂಕವನ್ನ ಸರಿಪಡಿಸಿ ನಿಜವಾದಂತಹ ವಿಮೋಚನಾ ದಿನಾಚರಣೆಗೆ ಒಂದು ಅರ್ಥವನ್ನು ತಂದುಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಳ್ತೇನೆ. ನಮಸ್ಕಾರ.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಹಿರಿಯ ನ್ಯಾಯವಾದಿಗಳು ಶಿವಲಿಂಗ ಪಾಸ್ಟಿ ಅವರು ಕೂಡ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ನಮಗೆಲ್ಲರಿಗೆ ತಿಳಿದ ಹಾಗೆ ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಏನೊಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಮಾಡಿ ಹೋಗಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅವರು ಈ ಭಾಗದ ಒಂದು ಅನಿಸಿಕೆಯನ್ನು ಅರ್ಥಕೊಂಡು ಮುಂದಿನ ವರ್ಷ ಅವರ ಕಾರ್ಯಕ್ರಮವನ್ನು 18ನೇ ತಾರೀಕು ಮಾಡಬೇಕಂತ ಈ ಒಂದು ಹೋರಾಟದ ಮುಖಾಂತರ ಅವರನ್ನು ಒತ್ತಾಯಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮ್ಮ ಎಲ್ಲರಿಗೂ ಸನ್ಮಾನಿಸಿದ ಈ ಒಂದು ಸಂಘಟನೆಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗೋಪಾಲರಾವ್ ಗುಡಿಯವರು ರಾತ್ರಿ 10 ಗಂಟೆಗೆ ನಿಧನ ಹೊಂದಿದ್ದಾರೆ. ಅವರ ಸ್ಮರಣಾರ್ಥ ಒಂದು ನಿಮಿಷ ಮೌನ ಆಚರಣೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಗುಂಡ, ಈ ಕಡೆ ನೋಡು.
ಓಂ ಶಾಂತಿ ಶಾಂತಿ ಶಾಂತಿ.